ಏನ್ ಇವತ್ತು ಮೋಡಲ್ ಭಾಗಲು ಮುಳುಬಾಗ ತಾಲೂಕು ನಮ್ಮ ಕಾಂತರಾಯ ಸರ್ಕಲ್ ಇರತಕ್ಕಂತ ಬುದ್ಧಿ ಒಂದು ಶಾಲೆಯಲ್ಲಿ ಏನು ಮಂಜಣ್ಣ ಮಂಜುನಾಟ್ಟ ಹಬ್ಬದ ಫಸ್ಟ್ ಹುಟ್ಟ ಹಬ್ಬದ ಸಭಾ ಸಲ್ಲಿಸ್ತಾ ಇವತ್ತು ಅವ್ರ ಹುಟ್ಟ ಹಬ್ಬ ಇಲ್ಲೇ ಇಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ನಾಯಕರ ನೀಲ್ಕಟ್ಟೆಗೌಡ್ರು ಆಜ್ಞಾನಂದವರು ಶಿವಣ್ಣ ಅವರು ರಾಜೇಂದ್ರ ಗೌಡರು ಮತ್ತೆ ನಮ್ಮ ಮಹಿಳಾ ಒಕ್ಕೂಟದವ್ರು ಮತ್ತೆ ಎಲ್ಲ ಮುನ್ಸಿಪಲ್ ನಗರಸಭಾ ಸದಸ್ಯರು ಇಲ್ಲಿ ತಕ್ಕಂತ ಕಾಂಗ್ರೆಸ್ ಹಿರಿಯರು ಯುವಕರು ಕೂಡ ಮನಸ್ತಾ ಏನು ಮಾತಾಡ್ತೀನಿ ಅಂತ ನಾನು ಏನು ಪತ್ತೂರು ಮಂಜಣ್ಣ ಬರ್ತ್ಡೇ ಯಾಕಿಂತ ಜಾಗದಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಪತ್ತೂರು ಮಂಜಣ್ಣ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಬರೀ ಶಾಲೆಗಳಲ್ಲಿ ಮಕ್ಕಳಿಗೆ ತಟ್ಟೆ ಕ್ಲಾಸ್ ಇಂದ ಹಿಡ್ಕೊಂಡು ಬಟ್ಟೆಗಳು ಬುಕ್ಸ್ ಕುಟ್ಕೊಂಡು ಅಲ್ಲಿಂದ ಬಂದು ಇವತ್ತು ಶಾಸಕರು ಎರಡು ಸಲ ಮೂರು ಸಲ ಶಾಸ್ತ್ರ ಹಾಕಿರ್ತಕ್ಕಂಥವ್ರು ಅವರು ಹುಟ್ಟದ ಅವರು ಬಡ ಮಕ್ಕಳಿಗೆ ಸೇವೆ ಮಾಡ್ತಕ್ಕಂಥವ್ರು ಹೆಚ್ಚಿಗೆ ಶಾಲಾ ಮಕ್ಕಳಿಗೆ ಮತ್ತೆ ವಿದ್ಯಾಭ್ಯಾಸಕ್ಕೆ ಗೆ ಜನರಿಗೆ ಕಷ್ಟ ಸುಖ ಬಂದಾಗ ಅವರು ಸ್ಪಂದಿಸತಕ್ಕಂಥ ಒಂದು ಕೊತ್ತೂರು ಮಂಜಾಣ ನಮ್ಮ ಮಂದಿ ಒಳ್ಳೆ ನಾಯಕರು ಇಡೀ ರಾಜ್ಯದಲ್ಲೇ ಸಿಗೋದಂತ ನಾಯಕರು ಅವ್ರಿಗೆ ದಾನ ವೀರ ಕರ್ಣ ಅಂತ ಹೆಸರು ಬಂದಿರತಕ್ಕಂಥ ಮಂಜಣ್ಣ ಮಂಜಾಣ ಹುಟ್ಟ ಹಬ್ಬ ಇವತ್ತು ನಡೀತಾ ಇದೆ ಈ ಹುಟ್ಟ ಹಬ್ಬಕ್ಕೆ ಇಲ್ಲಿ ಏನು ಬುದ್ಧಿ ಮಾದ ಮಕ್ಳಿದಾರೋ ಇಲ್ಲಿ ನಾವು ಕೂಡ ಯಾವತ್ತು ಬಂತ ಬಂದ್ರೆ ಇಲ್ಲೇ ಬಂದು ಎಲ್ಲ ಕೊಟ್ಬಿಟ್ಟು ಬಿಟ್ಟು ಹೋಗ್ತಾ ಇದ್ವು ನಾವ್ ಮೇಘ ಮೇಘ ಬಹಳ ಆತ್ಮೀಯ ನಮ್ಗೆ ಇವತ್ತು ನಿಲ್ಕಂಡೆಗೌಡನ್ನ ಇಲ್ಲಿ ದತ್ತು ಕೊಟ್ಟಿರ್ತಕ್ಕಂಥ ಮಗು ನಮ್ಮ ಶಾಲೆ ಮುಂದೆನೆ ಸಿಕ್ಕಿರೋದು ನಮ್ಮ ಶಾಲೆ ಬಂದ ನಮ್ ಸಿಕ್ಕಿದೆ ನಾವೆತ್ಕೊಳ್ತಾ ಇದ್ದೀವಿ ನೀರು ಕಂಠಗೌಡರು ಹಾಗೆ ತಗೊಂಡು ಬಂದಿದ್ದಾರೆ ನೀರು ತಗೊಂಡ್ಬೋದ್ ಬಹಳ ಆತ್ಮೀಯ ನಮ್ಗೆ ಅವರು ಯಾವತ್ತು ಕೂಡ ಈ ಶಾಲೆಯಲ್ಲಿ ಮಕ್ಕಳಿಗೂ ಈ ಸಿಬ್ಬಂದಿಗೂ ಭಗವಂತ ಒಳ್ಳೆ ಇಲ್ಲಿರ್ತಕ್ಕಂಥ ಸದೇಶ್ ಕುಮಾರ್ ಸ್ವಾಮಿ ಒಳ್ಳೆ ಆಶೀರ್ವಾದ ಕೊಟ್ಟು ಇನ್ನ ಚೆನ್ನಾಗಿ ಬೆಳಿಲಿ ಅಂತ ಹೇಳ್ತಾ ಈಗ ವಿಶೇಷ ನಮ್ಮ ಪತ್ತೂರ್ ಮಂಜಾಣಗೆ ಅವರ ಕುಲದೇವತರು ಎಲ್ಲಾ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ವತಿಯಿಂದ ಆ ಭಗವಂತ ನಮ್ಮ ಪತ್ತೂರ್ ಮಂಜಣ್ಣ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಒಳ್ಳೆ ಭಗವಂತ ಒಳ್ಳೆ ಆಶೀರ್ವಾದ ಉನ್ನತ ಮಟ್ಟಕ್ಕೆ ಹೋಗ್ಲಿ ಅಂತ ಬಯಸ್ತಾ ಮುಕ್ತಾಯ್ ಜೈಕರ್ಜು ಮುಬಾರಕ್ ಬಾದ್ ಜೊತೆ ಅಬಿ ಅಜ್ಜನು ಅಚ್ಚೆ ಕಾಮ ಕರ್ರಿ ಕರಂದೆ ಅಬ್ಬನು ಹಾಕೋ ಕಾಂದಿರ್ ಅಂದೆ ಐಸೆ ಅನಾಥ್ ಬಚ್ಚಾಂಕು ಏನು ಹಾಕೋ ಐಸೆ ಜಗಾಮ

ಆರೋಗ್ಯ ಐಶ್ವರ್ಯ ಮತ್ತು ಇದೇ ರೀತಿ ಸುಮಾರು ವರ್ಷಗಳಿಂದ ದಾನ ಧರ್ಮಗಳನ್ನು ಮಾಡ್ಕೊಂಡು ಬಂದಿರ್ತಕ್ಕಂಥ ಕಪ್ಪೂರ್ ಮಂಜುನಾಥ್ರವರ ಊಟ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಮುಖಂಡರಾದ ಕಾಂಗ್ರೆಸ್ ಮುಖಂಡರಾದಂಥ ಆದ್ನಾಂಡವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ತಾಲೂಕು ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಸೇರಿ ಕಾಂತ್ರ ಸರ್ಕಲ್ನಲ್ಲಿ ಅಲ್ಲಿ ಮಕ್ಕಳ ಮಕ್ಕಳಿಗೆ ಬ್ರೆಡ್ಡು ಊಟ ಎಲ್ಲ ವಸ್ತ್ರ ಸಮವಸ್ತ್ರ ಎಲ್ಲ ಕೂಡ ಕೂತ್ಕೊಂಡು ಮತ್ತೆ ಎರಡನೇದಾಗಿ ಇಲ್ಲಿ ಶ್ರೀ ವೆಂಕಟೇಶ್ವರ ಸಮಸ್ಯೆಯ ಭಾವತರಂಗಿ ಸಮಸ್ಯೆ ಮುಖಾಂತರ ಇಲ್ಲಿ ಕೂಡ ಸಮವಸ್ತ್ರ ಬ್ರೆಡ್ಡು ಹಣ್ಣು ಹಂಪಳಗು ಇತರೆ ಎಲ್ಲ ಕೂಡ ಆಹಾರ ಎಲ್ಲ ಕೂಡ ಕೊಟ್ಟಿರು ಕೊಟ್ಟಿರ್ತಾರೆ ವಿತರಣೆ ಮಾಡಿರ್ತಾರೆ ಇವರು ನಮ್ಮ ಹಾಜನವರ ಅದೇ ತರನೆ ತರಾನೇ ದಾನ ಧರ್ಮಗಳು ಮಾಡ್ತಾ ಇದ್ದಾರೆ ಅವರು ಕೂಡ ಐಶ್ವರ್ಯ ಆರೋಗ್ಯ ಕೂಡ ಕೊಡಬೇಕಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ತಾರೆ ಇನ್ನೂ ಹೆಚ್ಚಿನ ದಾನ ಧರ್ಮಗಳು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಕೋರ್ ಕೊಡ್ತಾರೆ ನಮ್ಮ ಕಾಂಗ್ರೆಸ್ ವತಿಯಿಂದ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ಅವರು ನಮ್ಮ ಆದ ನಾರಾಯಣನ್ ಅವರು ಈ ಎಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲರೂ ಇಲ್ಲಿ ಬುದ್ಧಿ ಮಾಧ್ಯಮ ಸ್ಕೂಲಿಗೆ ಬಂದಿದ್ದಾರೆ ನಮ್ಮ ಪತ್ತೂರು ಮಂಜಣ್ಣನವರ ಹುಟ್ಟು ಹಬ್ಬ ತುಂಬಾ ಅದ್ದೂರಿಯಾಗಿ ಮಾಡ್ತಾ ಇದ್ ಪ್ರತಿ ವರ್ಷನೂ ಮಾಡ್ತಾರೆ ಎಲ್ಲರೂ ಊರುಗಳಲ್ಲೂ ಮಾಡ್ತಾರೆ ನಮ್ಮ ಪಕ್ಷದಿಂದನೂ ಮಾಡ್ತಾರೆ ಪ್ರತಿ ಯುವಕರು ಎಲ್ಲರೂ ಸೇರಿ ಪತ್ತೂರ್ ಮಂಜಣ್ಣನವರ ಹುಟ್ಟು ಹಬ್ಬವನ್ನು ಮಾಡ್ತಿದ್ದಾರೆ ಹುಟ್ಟು ಹಬ್ಬಕ್ಕೆ ಇವತ್ತು ಏನು ಸೆಲೆಕ್ಟ್ ಮಾಡೋದು ಬೇಡ ಬುದ್ಧಿ ಮಾಧ್ಯಮ ಮಕ್ಕಳ ಶಾಲೆಗೆ ಹೋಗ್ಬಿಟ್ಟು ಬುದ್ಧ ಮಾಧ್ಯಮ ಮಕ್ಕಳಿಗೆ ಎಲ್ಲಾ ಹಣ್ಣು ಹಂಪಲು ಮತ್ತೆ ಬಟ್ಟೆ ಎಲ್ಲಾ ವಿತರಣೆ ಮಾಡಿ ನಮ್ಮ ಆನಾರಾಯಣನ್ ಅವರು ನಮ್ಮ ನೀಲ್ಕನವರು ರಾಜೇಂದ್ರಗೌಡ ಎಲ್ಲಾ ಕಾಂಗ್ರೆಸ್ ಪಕ್ಷದ ವತಿಯಿಂದ ಎಲ್ಲಾರು ಸೇರಿ ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ ಎಲ್ಲ ಚೆನ್ನಾಗಿರೋರು ಆ ಕೈ ಕಾಲು ಇರೋರ್ಗ್ ಮಾಡೋದಲ್ಲ ನಾವು ಪಾಪ ಬುದ್ಧಿ ಮಾಧ್ಯಮ ಮಕ್ಕಳಿಗೆ ಕಾಲು ಕಾಲು ಕೈ ಇಲ್ಲದೆ ಇರೋರ್ಗ್ ಮಾಡೋದೇ ಒಳ್ಳೆ ನಾವು ಮಾಡೋದು ಒಂದು ಪರಿಪೂರ್ಣವಾದಂತಹ ಉಪಕಾರ ಆಗುತ್ತೆ ಅದಕ್ಕೆಲ್ಲಾರು ಹೋಗ್ಬಿಟ್ಟು ಇಲ್ಲಿ ಶಾಲೆಯನ್ನು ಸೆಲೆಕ್ಟ್ ಮಾಡಿದ್ದಾರೆ ನಮ್ಮ ಪತ್ತೂರು ಮಂಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ಜೈ ಹಿಂದ್ ಜೈ ಕಾಂಗ್ರೆಸ್ ಜೈ ಬಲೋ ಪತ್ತೂರು ಮಂಜಾಣಿಕೆ ಜೈ ಬಲೋ ಪತ್ತೂರು ಮಂಜಾಣಿಕೆ ಆತ್ಮೀಯ ಜೈ ಬಲೋ ಆತಾಡಿಕೆ ಜೈ ಬಲೋ ನೀರು ಕಂಡಿಕೆ ಆತ್ಮೀಯ ಬಂದಗಡೆ ಏನ್ ಇವತ್ತು ದಿವಸ ನಮ್ಮ ಪತ್ತೂರು ಮಂಜಾಣದ್ದು ಹುಟ್ಟಿದ ಹಬ್ಬದ ಪ್ರಯುಕ್ತ ಏನಿವತ್ತು ಬುದ್ಧಿಮಾನ್ಯ ಬುದ್ಧ ಮಾಂದ್ಯದ ಒಂದು ಕಾಂಗ್ರೆಸ್ ಸರ್ಕಲ್ ಅಲ್ಲಿ ಈ ಒಂದು ಸಭೆಯನ್ನು ಏರ್ಪಾಟ್ ಮಾಡಿದ್ದಾರೆ ನಮ್ಮ ಕಾಂಗ್ರೆಸ್ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅನೇಕ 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 ಧನ್ಯವಾದಗಳನ್ನು ಹೇಳಕ್ಕೆ ಹೇಳಕ್ ಇಷ್ಟಪಡ್ತೇನೆ ಅದೇ ರೀತಿ ಈ ಈ ಎಲ್ಲ ನಮ್ಮ ಆದರಣ್ಣನವರು ಮಾಡಿದ್ದಾರೆ ಸುಮಾರು ಜನಕ್ಕೆ ರಾತ್ರಿ ಇಡೀ ರಾತ್ರಿ ಎಲ್ಲ ಫೋನ್ ಮಾಡಿದ್ದಾರೆ ಹಲವಾರು ಜನ ಫೋನ್ ಮಾಡಿ ಲೀಡರ್ಸ್ಗೆಲ್ಲ ತಲುಪಿಸಿ ಎಲ್ಲಾರು ಒಗ್ಗೂಡಿ ಇವತ್ತು ದಿವಸ ಬಂದಿದ್ದಕ್ಕೆ ಎಲ್ಲರಿಗೂ ಶುಭ ಆರೈಕೆ ಹೇಳ್ತಾ ಇದ್ದೇನೆ ಅದೇ ರೀತಿ ನಮ್ಮ ಕೊತ್ತೂರು ಮಂಜಣ್ಣನ ಅಡಿಯಲ್ಲಿ ಇಡೀ ತಾಲೂಕನ್ನ ಈವಾಗೆಲ್ಲ ಇಪ್ಪತ್ತು ವರ್ಷಗಳ ಇತಿಹಾಸದಲ್ಲಿ ಈ ಒಂದು ತಾಲೂಕನ್ನ ಒಗ್ಗೂಡಿಸ್ಕೊಂಡು ಬಂದಿದ್ದಾರೆ ಅವ್ರ ಅಡಿಯಲ್ಲಿ ಇವತ್ತು ಏನು ನಾವೆಲ್ಲ ಇದೋ ನಮ್ಮ ಜೊತೆ ಯೋಜಿಯಾಗಿ ಆಗಮಿಸಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ಅವರ ಮುಖಾಂತರ ಅವ್ರ ಅಡಿಯಲ್ಲಿ ಅವ್ರಿಗೆ ಒಳ್ಳೇದಾಗ್ಬೇಕು ಅಂತ ನಿಮ್ಮ ನಮ್ಮ ಎಲ್ಲರ ಮುಖಾಂತರ ನಾನು ಒಂದು ಮಾತು ಹೇಳಿ ಹೇಳಕ್ಕೆ ಇಷ್ಟಪಟ್ಟು ಈ ಎರಡು ಮಾತುಗಳನ್ನು ಮಾತಾಡ್ಲಿಕ್ಕೆ ಅವಕಾಶ ಇದ್ದೆ ನಮ್ಮ ಮುತ್ತೂರ್ ಜಿ ಮಂಜುನಾಥ್ ಅವರ ನಲವತ್ತೈದನೇ ಪುಟ್ಟಹಬ್ಬದ ನಮ್ಮ ಮುಳಬಾಗಿಲು ತಾಲೂಕಿನ ಅತ್ಯಂತ ನಮ್ಮ ಕಾಂಗ್ರೆಸ್ ಮರಾಠ ಅಭ್ಯರ್ಥಿ ಆದಂತ ನಮ್ಮ ಅವರು ಮತ್ತೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತ ಅಮಾನುಲ್ಲಾ ನಿಲ್ಕಟ್ಟೆಗೌಡರು ಮತ್ತು ನಮ್ಮ ಮುಖಂಡರು ಹಿರಿಯ ಮುಖಂಡರು ಎಲ್ಲ ಇದ್ದಾರೆ ಅವರೆಲ್ಲರ ನೇತೃತ್ವದಲ್ಲಿ ನಮ್ಮ ಕೊತ್ತೂರು ಜಿ ಮಂಜುನಾಥ್ ನಲವತ್ತೈದ್ ಹಬ್ಬದ ಹುಟ್ಟುಹಬ್ಬದ ಶುಭಾಶಯಗಳು ಎಲ್ಲರೂ ಕೋರ್ತಾ ಇವತ್ತು ಈ ಸ್ಥಳಕ್ಕೆ ಕೊತ್ತೂರು ಮಂಜುನಾಥ್ ಅವರು ಬರಬೇಕಾಗಿತ್ತು ಕಾರಣಾಂತರಗಳಿಂದ ಅವರ ಫ್ಯಾಮಿಲಿಯನ್ನು ಕರ್ಕೊಂಡು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾನೆ ಮುಂದಿನ ದಿನಗಳಲ್ಲಿ ಬರ್ತದೆ ಇವತ್ತು ನಲವತ್ತೈದೇ ದಿವಸ ಏನ್ ಇವತ್ತು ನಮ್ಮ ಮುಖಂಡರು ನನ್ನ ಕಣ್ಣಿಗೆ ಕಾಣಿಸದೇ ಇರತಕ್ಕ ಎಲ್ಲಾ ಮುಖಂಡರು ಕಾಣಿಸಿದ್ದಾರೆ ನಲವತ್ತೈದನೇ ಹುಟ್ಟದ ಶುಭಾಶಯ ಕೋರ್ತಾ ಇಲ್ಲಿಂದ ಆಚೆಗೆ ಏನ್ ನಮ್ಮ ಕಾಂಗ್ರೆಸ್ ಪಕ್ಷ ಎರಡು ಚುನಾವಣೆಗಳಲ್ಲಿ ಹಿನ್ನಡೆ ಆಗಿದೆ ಇಲ್ಲಿಂದ ನಲವತ್ತೈದರಿಂದ ಮುನ್ನಡೆಗೆ ಹೋಗ್ತಾ ಇದೆ ಅಂತ ಹೇಳಿ ನನ್ನ ಕಡೆ ಶುಭ ಕೋರಿದೆ ಕಾಣಿಸ್ತಾ ಇದೆ ಅದ್ರದ್ದು ಹೇಳ್ತಾ ನಮ್ಮ ಎಲ್ಲಾ ಬಂಧುಗಳು ಇವತ್ತು ಬಂದಿದ್ದೀರ ನಮ್ಮ ಪ್ರಜಾಪ್ರಭ ನಮ ಉತ್ಸಾಹದಿಂದ ನಾವೆಲ್ಲರೂ ಒಂದು ಕಡೆ ಕುತ್ಕೊಂಡು ಎಲ್ಲರೂ ना कांग्रेस पक्ष आज यहाँ पर जो मेंटली डिफेक्ट है बच्चों की यहाँ पर कुत्तूर मंजुनाथ का इकतालीसवा जन्मदिन यहाँ पर मनाया जा रहा है जैसे कि आप सब जानते हैं कि तालुक के बहुत ही नामदार जना मंजुनाथ एक सी रह चुके हैं, आप कोलार की हैं वो उनके हर वर्ष उनका जन्मदिन बड़े जोश जोशरोश से यहाँ पर मनाया जाता है इस बार भी हम सब ने यही कोशिश की कि यहाँ पर ऐसे बच्चों के साथ उनका जन्मदिन मनाया जाए जो जा बड़ी खुशी की बात है और हम सब उनके लिए दुआ करते हैं कि उनको अल्लाह सेहत दे ताकत दे और लगातार जो इन्होंने बीस साल से मुलबागल तालुक के लिए और कोलार डिस्ट्रिक्ट के हर तालुक के लिए लोगों के लिए अपने तालुक पर बहुत सोशल सर्विस करते हैं बहुत पिछड़ों का गरीबों का और जो भी हॉस्पिटल्स के लिए शादी वगैरह के लिए उनके पास जाते थे वो भरपूर अपने हाथ से खर्च किया करते थे और हम सब दुआ करते हैं कि उनको अच्छी सेहत मिले और आगे आगे आने वाले दिनों में भरपूर लोगों के लिए ताइद करें सपोर्ट करे हम सब उनके लिए आज के जन्मदिन की मुबारक पर मुबारकबाद देते हुए मैं ही पर उनकी बात शुरू खत्म करता हूँ और यहाँ पर जमा शुदा हमारे लीडर जनाब आदि नारायणा और एम सी नीलकंठेगोड़ा और जनाब मोहम्मद अमानुल्ला साहेब और यहाँ पर महिला कांग्रेस के जो भी कार्यकर्ता है उनका भी हाँ शुक्रिया अदा करता हूँ और तारुक से आए हुए तालुक से आए हुए सारे आ, कांग्रेस के लीडर्स वर्कर्स वोटर्स का यहाँ पर शुक्रिया अदा करते हुए मैं अपनी बात लेता हूँ बच्चों को या आज मैं खासकर उनको मुबारकबाद देता हूँ पतुर मंजूनाथ के लिए इस इंस्टीट्यूट इस से भी दुआ करें और आगे आने वाले दिनों में भरपूर इनकी तारीफ करें शुक्रिया शुभाशये आमला नम मंजण्ण बलगदी कारण ऐने मंजण्ण एलू ಅವರು ಸೋಷಿಯಲ್ ವರ್ಕ್ ಮಾಡೋದೇ ಎಲ್ಲರೂ ಇಷ್ಟ ಅದಕ್ಕೋಸ್ಕರ ಏನ್ ಇಷ್ಟನೋ ಅದೇ ರೀತಿ ಎಲ್ಲರೂ ಆಯ್ಕೆ ಮಾಡಿ ಮಕ್ಕಳಿಗೆ ಒಂದು ವಸತಿ ಒಂದು ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಎಲ್ಲರೂ ಸೇರ್ಕೊಂಡು ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ನಮ್ಮ ಆದಿನಾರಾಯಣಣ್ಣ ಶಿವಣ್ಣ ನೀಲ್ಕಂಠ್ಣ ಎಲ್ಲರೂ ಸೇರಿದ್ದಾರೆ ಅವರು ಈ ತರ ಮಾಡಿದ್ರೆ ಇಷ್ಟ ಅಂತ ಅವ್ರು ತಿಳ್ಕೊಂಡು ಅವ್ರೆಲ್ಲ ಇದ್ರು ಪಾಪ ಇರ್ತಾರೆ ಅವ್ರೆಲ್ಲ ಕಡೆ ಬಾಗಿ ಬರಕ್ ಆಗೋದಿಲ್ಲ ಆದ್ರಿಂದ ಅವ್ರು ನೆನಪಿಸ್ಕೊಳ್ತಾ ಈ ಮಕ್ಕಳಿಗೆ ಖುಷಿ ಕೊಡೋಣ ಅಂತ ಇದೆಲ್ಲ ಮಾಡಕ್ ಬಂದಿದೀವಿ ಆ ಎರಡನೇದಾಗಿ ಇನ್ನೊಂದ್ಸತಿ ಅವ್ರ ಶುಭಾಶಯಗಳು ತಿಳಿಸುತ್ತೇನೆ ಇದೇ ರೀತಿ ಪ್ರತಿ ಒಬ್ರು ಅಷ್ಟೇ ನಾವ್ ತಿನ್ನೋದು ನಾವು ಉಪಯೋಗಿಸ್ಕೊಳ್ಳೋದಲ್ಲ ಒಂದು ಜನ ಸೇವೆ ನಮ್ಮ ಸೇವೆ ನಾವ್ ಇರೋ ತನಕ ಎಷ್ಟಾಗತ್ತೋ ಅಷ್ಟು ಸೋಷಿಯಲ್ ವರ್ಕ್ ಮಾಡ್ಕೊಂಡು ಎಲ್ಲಾರು ಒಳ್ಳೇದಾಗಿ ಎಲ್ರು ಚೆನ್ನಾಗಿರ್ಲಿ ಅಂತ ಬಯಸ್ತೀನಿ ನಮಸ್ಕಾರ